ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೊಂದು ಬಹಳ ಸ್ವಾದಿಷ್ಟಕರವಾದಂತಹ ರೆಸಿಪಿಯನ್ನು ತೋರ್ಸಾಕತ್ತೀವಿ. ಈ ಒಂದು ರೆಸಿಪಿ ಏನೈತ್ರಲ್ಲ, ನೀವು ಒಂದು ಸಲ ಮಾಡಿ ನೋಡಿದ್ರಿ ಅಂತಂದ್ರೆ ನಿಮಗೆ ಪದೇ ಪದೇ ಅಂದ್ರೆ ವಾಪಸ್ ವಾಪಸ್ ಮಾಡ್ಬೇಕು ಅನಿಸುವಂತಹ ಒಂದು ರೆಸಿಪಿ ರೀ. ಏಕದಮ್ ಸಿಂಪಲ್ ರೀ, ಆದ್ರೆ ಏಕದಮ್ ಮಸ್ತ್ ಆಗಿರುವಂತಹ ಈ ಒಂದು coconut pudding ಅಥವಾ ತೆಂಗಿನಕಾಯಿ ಗಿಣ್ಣು ಅಂತಲೂ ಕರೀತಾರೆ ಒಬ್ಬೊಬ್ಬರ. ಹಾಗಾದ್ರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಅತಿ ಸರಳವಾಗಿ ನಿಮಗೆ ತೋರಿಸ್ಕೊಡ್ತೀವಿ ರೀ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿನೂ ಒತ್ತಿ ಬಿಡ್ರಿ. ಮೊದಲಿಗೆ ನಾವಿಲ್ಲಿ ತೆಂಗಿನಕಾಯಿಯನ್ನು ಸಣ್ಣ ಸಣ್ಣದಾಗಿ ಪೀಸ್ ಪೀಸ್ ಆಗಿ ಕಟ್ ಮಾಡಿ ತೊಗೊಂಡಿದ್ದೀವಿ. ಈ ತೆಂಗಿನಕಾಯಿ ನಾವು ಮ್ಯಾಗಿಂದ ಅದೆಲ್ಲ ಏನಂತಂದ್ರೆ ಒಂದು ಸಿಪ್ಪೆ ಎಲ್ಲ ತೆಗೆದ ನೆಕ್ಸ್ಟ್ ಅದನ್ನ ಏನು ಮಾಡಿ ಅಂತಂದ್ರೆ ರೀ, ಯಾಕಂದ್ರೆ ಒಂದು ತೆಂಗಿನಕಾಯಿ ದೊಡ್ಡ ಇರ್ತಾವೆ ಸಣ್ಣ ಇರ್ತಾವೆ, ಅದಕ್ಕೆ ನಿಮ್ಗೆ ಕಪ್ಪದೊಳಗೆ ಮಾಪ್ ತೋರ್ಸಾಕತ್ತೀವಿ. ಎರಡು ಕಪ್ ನಾವು ತೊಗೊಂಡಿದ್ದೆವು. ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂತಹ ಎರಡು ಕಪ್ ತೆಂಗಿನಕಾಯಿ ಪೀಸ್ಗಳು ಏನಿದ್ರಲ್ಲ ಅವನ್ನ ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ನಾವು ಒಂದು ಸಲ ಗರ್ರ್ ಅನ್ಸ್ಕೊಂಡು ಬರೋಣ. ಅದಾದ ನಂತರ ಅದಕ್ಕೆ ನಡಬರ್ಕ ಒಮ್ಮೆ ಏನು ಮಾಡೋಣಪ್ಪ ಅಂತಂದ್ರೆ ನಾವು ನೀರನ್ನು ಸೇರಿಸೋಣ. ಒಂದು ಕಪ್ ನೀರು ಸೇರಿಸಿ ಮತ್ತು ಅದನ್ನು ಮತ್ತೊಮ್ಮೆ ಏನು ಮಾಡ್ರಿ, ಚಲೋ ತಂಗಿ ನೀವು ರುಬ್ಬಬೇಕಾಕೈತಿ. ರುಬ್ಬಿದಾದ್ಮೇಲೆ ತ ಮತ್ತೊಂದು ಕಪ್ ನೀರನ್ನು ನೀವು ಸೇರಿಸಿ ಬರೋಬ್ಬರಿಯಾಗಿ ರುಬ್ಬಬೇಕಾಕೈತಿ. ಟೋಟಲ್ ನೀವು ಈಗ ಎರಡು ಕಪ್ ನೀರನ್ನು ಹಾಕಿ ರುಬ್ಬಿದ್ರಿ. ಆಮೇಲೆ ತ ಅದನ್ನ ಏನು ಮಾಡಬೇಕು, ಒಂದು ಚಾಣಿಗೆ ಒಳಗೆ ಹಿಂಗೆ ನೀವು ಎಲ್ಲ ರುಬ್ಬಿದ ತೆಂಗಿನಕಾಯಿ ಏನಿರ್ತೈತಿಲ್ಲ ಪೇಸ್ಟ್, ಅದನ್ನು ತೊಗೊಂಡು ಹಾಕಿ ಒಂದು ಚಮಚದಿಂದ ಒತ್ತಿ ಒತ್ತಿ ನೀವು ತೆಂಗಿನ ಹಾಲನ್ನು ತೆಗಿಬೇಕು. ಇಲ್ಲ ಅಂತಂದ್ರೆ ಒಂದು ಕಾಟನ್ ಬಟ್ಟೆ ಒಳಗೆ ಕಟ್ಟಿನೂ ನೀವು ತೆಂಗಿನ ಹಾಲು ತೆಗಿತನಂತಂದ್ರೆ ಹಂಗೂ ನಡಿತೈತಿ. ಆದ್ರೆ ಪೂರ್ತಿಯಾಗಿ ನೀವು ಈ ತೆಂಗಿನ ಹಾಲನ್ನು ನೀವು ತೆಗೆದ ಈ ರೀತಿಯಾಗಿ ಮಾಡ್ಕೊಂಡು ಇಟ್ಕೊಳ್ಬೇಕಾಕೈತ್ರಿ. ಒಂದು ಪಾನ್ನಾಗ ನಾವು ತೆಗೆದು ಇಟ್ಕೊಂಡಿದ್ದೀವಿ. ಇನ್ನು ಈ ಕಡೆ ಇನ್ನೊಂದು ಕಡೆ ಏನು ಮಾಡೋಣಪ್ಪ ಅಂತಂದ್ರೆ ನಾವಿಲ್ಲಿ ಒಂದು ಅರ್ಧ ಕಪ್ ಕಾರ್ನ್ಫ್ಲೋರನ್ನು ತೊಗೊಂಡಿದ್ದೀವಿ. ಈ ಅರ್ಧ ಕಪ್ ಕಾರ್ನ್ಫ್ಲೋರ್ಗೆ ನಾವು ಅದ ತೆಂಗಿನ ಹಾಲನ್ನು ಹಾಕಿ ಅದನ್ನು ಎಲ್ಲಿನೂ ಗಂಟು ಗಿಂಟು ಉಳಿಲಾರ್ದಂಗೆ ಒಂದು ಚಮಚಲೆ ಅಥವಾ ಒಂದು ಬೀಟ್ರಲೆ ಎದ್ರಲೇರೆ ಕರೆಕ್ಟಾಗಿ ನೀವು ಮಿಕ್ಸ್ ಮಾಡಿರಿ. ಆದ್ರೆ ಬರೋಬ್ಬರಿಯಾಗಿ ಅದು ಮಿಕ್ಸ್ ಆಗಿರಬೇಕು. ಹಿಂಗೆ ಗೊತ್ತಾತ್ರಲ್ಲ, ಈಸಿ ಐತಿ ರೆಸಿಪಿ, ಭಾಳ ಸಿಂಪಲ್ ಐತಿ, ನಿಮ್ಗೆ ಎಲ್ಲಿನೂ ಪ್ರಾಬ್ಲಮ್ ಆಗೋದಿಲ್ಲ. ಸಿಂಪಲ್ ಅಂದ್ರೆ ಸಿಂಪಲ್. ಈಗ ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಆ ತೆಂಗಿನ ಹಾಲಿದ್ರಲ್ಲ ಅದ್ರಾಗ ಸಕ್ಕರೆಯನ್ನು ಹಾಕೋಣ. ಅರ್ಧದ್ರಿಂದ ಒಂದು ಕಪ್ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಸಕ್ಕರೆಯನ್ನು ಹಾಕಿರಿ. ಹಾಕಿ ಅದನ್ನು ಸ್ವಲ್ಪ ನೀವು ಮಿಕ್ಸ್ ಮಾಡಿರಿ. ಹಂಗೆ ಮ್ಯಾಗಿನ ಮ್ಯಾಗ ಮಿಕ್ಸ್ ಮಾಡಿ ಆಮೇಲೆ ಗ್ಯಾಸ್ ಮೇಲೆ ತೊಗೊಂಡು ಹೋಗಿ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಗ್ಯಾಸ ಲೋ ಟು ಮೀಡಿಯಮ್ ಫ್ಲೇಮ್ದಾಗ ಅಷ್ಟೇ ಇರಲ್ರಿ. ಆಮೇಲೆ ತೈ ಕಡೆ ಒಂದು ವಾಟೆ ಅಥವಾ ಒಂದು ಯಾವುದೇ ಬೌಲ್ಗೆ ನೀವು ಅದು ಸ್ವಲ್ಪ ತುಪ್ಪ ಹಚ್ಚಿ ಇಟ್ಕೊಂಡು ಬಿಡ್ರಿ. ಮುಂದಕ್ಕೆ ಇಲ್ಲಿ ನೋಡ್ಬೋದು ನೀವು ಸಕ್ಕರೆ ಹಾಕಿದ್ದೀವಲ್ಲ ಅದು ಸಣ್ಣಂಗಿ ಕರಗಾತಿರ್ತೈತಿ. ಹಂಗೆ ನೀವು ಅದನ್ನು ಕೈ ಬಿಡ್ಲಾರ್ದ ತಿರ್ವ್ಯಾಡ್ಕೋತ ಇರಬೇಕು, ಮಿಕ್ಸ್ ಮಾಡ್ಕೋತಾನೆ ಇರಬೇಕು, ಅದರ ಬಿಡಾಕೆ ಹೋಗಬೇಡ್ರಿ. ಇನ್ನು ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಆ ಆಗಲೇ ಏನು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ ನೋಡ್ರಿ, ಆ ಒಂದು ಬರೋಬ್ಬರಿಯಾಗಿ ಮಿಶ್ರಣವನ್ನು ಇದ್ರಾಗ ತೊಗೊಂಡು ಬಂದು ತೆಂಗಿನ ಹಾಲ್ನಾಗ ಸೇರಿಸಿ ಚಲೋ ತೆಂಗಿನ ನಾವು ಮಿಕ್ಸ್ ಮಾಡೋಣ. ಆಮೇಲೆ ತ ಅದು ಸ್ಪೂನ್ ಏನೈತಲ್ಲ, ಸ್ಪೂನ್ ಪ್ಲಾಸ್ಟಿಕ್ದಲ್ರಿ ಈಗ ಹೇಳತ್ತೀನಿ. ಆಮೇಲೆ ಬರೋಬ್ಬರಿಯಾಗಿ ನೀವೇನು ಮಾಡಬೇಕು, ಚಲೋ ತಂಗಿ ಹಿಂಗೆ ಮಿಕ್ಸ್ ಕೊಡಬೇಕು. ಅದ್ರಾಗ ಎಲ್ಲಿನೂ ಗಂಟು ಗಿಂಟು ಉಳಿಲಾರ್ದಂಗೆ ನೀವು ಅದನ್ನು ಮುಗಿಸ್ಬೇಕಂದ್ರೆ ಅದ್ರ ಮೇಲೆ ಒತ್ತಿ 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 ಅದನ್ನು ಸಣ್ಣ ಮಾಡಿ ಈ ರೀತಿಯಾಗಿ ನೀವು ತಯಾರು ಮಾಡ್ಕೊಳ್ಬೇಕಾಗತ್ರಿ. ಮಾಡ್ಕೋತ್ರಿ. ಇಷ್ಟು ಮಾಡ್ಕೊಂಡ್ರಿ ಅಂತಂದ್ರೆ ರೆಸಿಪಿ ಒಳಗೆ ನೀವು ಗೆದ್ರಿ ಅಂಥೇಳಿ ಅರ್ಥ. ಇನ್ನು ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಅದನ್ನು ಸ್ವಲ್ಪ ಹಂಗನ ಇನ್ನೊಂದು ಈಟನ ಮಿಕ್ಸ್ ಮಾಡ್ಕೋತ ಇರೋಣ. ಮುಂದಕ್ಕೆ ಹೋದಂಗೆ ಹೋದಂಗೆ ಇದು ಸ್ವಲ್ಪ ಕುದಿಯಾಕೆ ಸ್ಟಾರ್ಟ್ ಆಕತಿ. ಹಂಗೆ ಒಂದು ಈಟು ನಿಮಗೆ ಗಟ್ಟಿ ಅನ್ಸಾಕನು ಸ್ಟಾರ್ಟ್ ಆಗ್ತೈತಿ. ಆದ್ರೆ ನೀವು ಏನು ಮಾಡಬೇಕು, ಅದನ್ನು ಕೈ ಬಿಡ್ಲಾರ್ದ ಚಲೋ ತಂಗಿ ತಿರ್ವ್ಯಾಡ್ಕೋತ ಇರಬೇಕು. ಅಂದ್ರೆ ಗಾರ ಗಾರ ಒಂದು ಸ್ವಲ್ಪ ತಿರ್ಗಿಸ್ಕೋತ ಇರಿ, ನಡಿತೈತಿ. ಹಿಂಗೆ ಕುದಿನೂ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ. ಅಲ್ಲಿ ತನಕ ಇರಲಿ. ಮನೆಗೆ ಯಾರೇ ಬಂದಾಗ ಅಕಸ್ಮಾತ್ ಇದನ್ನು ಒಂದು ಈಟು ತಿನ್ನಕ್ಕೆ ಕೊಟ್ರಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಹೆಂಗೆ ಮಾಡಿದ್ದೀನಿ ಅಂಥೇಳಿ ಅವ್ರು ಕೇಳೋದಂತೂ ಗ್ಯಾರಂಟಿ. ನೀವು ಅದನ್ನು ಚಮಚೆಯಿಂದ ಹಿಂಗೆ ಸ್ವಲ್ಪ ಎತ್ತೆತ್ತಿ ನೋಡ್ರಿ, ಅವಾಗ ಗೊತ್ತಾಕತಿ ಅದ ಬರ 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 ಪಟ್ನ ಹಿಂಗೆ ಬೀಳಾತಿತ್ತು ಅಂತಂದ್ರೆ ಅದು ಆಗಕ್ಕೆ ಬಂದತಿ ಅಂಥೇಳಿ ನಿಮಗೆ ಗೊತ್ತಾಗ್ಬೇಕ್ರಿ, ತಿಳಿತ್ರಿ. ಈ ರೀತಿಯಾಗಿ ಸ್ವಲ್ಪ ಗಟ್ಟಿನೂ ಅನ್ಸತ್ತಿರ್ತೈತಿ. ಆಮೇಲೆ ತ ಹಿಂಗೆ ನೋಡ್ರಿ, ಅದು ಅಂಟ್ಕೊಂಡು ಅಂಟ್ಕೊಂಡು ಹೆಂಗೆ ಬೀಳತೈತಿಲ್ಲ, ಈ ರೀತಿಯಾಗಿನೂ ಬರತ್ತಿರ್ತೈತಿ. ಈಗ ಗ್ಯಾಸ್ ಆಫ್ ಮಾಡಿರಿ. ಸ್ವಲ್ಪ ಒಂದು ಎರಡು ನಿಮಿಷ ಬಿಟ್ಟಾದ್ಮೇಲೆ ತ ಆ ಬೌಲಿಗೆ ತುಪ್ಪ ಹಚ್ಚಿಟ್ಟಿದ್ರಿ ನೋಡ್ರಿ, ಅದ್ರಾಗ ನೀವು ಇದನ್ನೆಲ್ಲನೂ ಹೋಗಿ ಹಾಕಬೇಕು. ಹಾಕಿದಾದ್ಮೇಲೆ ತ ಅದನ್ನು ಒಂದು ಈಟ ಜಲಿಸಿ, ಜಲಿಸಿದಾದ್ಮೇಲೆ ತ ಒಂದು ಹತ್ತು ನಿಮಿಷ ಹಂಗೆ ನೀವು ತಣ್ಣಗಾಗಕ್ಕೆ ಬಿಟ್ಟು ಬಿಡ್ರಿ. ಇಷ್ಟ ಬಿಟ್ರಿ ಆಮೇಲೆ ಇದನ್ನು ಹೋಗಿ ಫ್ರಿಡ್ಜ್ದಾಗ ಇಳಿದಿರ್ತೈತಿ. ನೀವು ಇದನ್ನು ಒಂದು ಇಲ್ಲಂದ್ರೂ ಎರಡು ತಾಸು ಹಂಗೆ ಫ್ರಿಡ್ಜ್ದಾಗ ಬಿಡ್ರಿ. ಇಲ್ಲ ಅಂತಂದ್ರೆ ನಿಮ್ಮ ಟೈಮ್ ಭಾಳ ಐತಿ ಅಂತಂದ್ರೆ ನಾಲ್ಕು ತಾಸು ಬಿಡ್ರಿ. ಇಲ್ಲ ಫ್ರಿಡ್ಜ್ ಇಲ್ಲ ಹೊರಗನ ಇಡತ್ನಂತಂದ್ರೆ ಹೊರಗನ ಇಡ್ರಿ, ಹಂಗೆ ನಡಿತೈತಿ. ಇಲ್ಲ ಫ್ರಿಡ್ಜ್ದಾಗ ಇಡುವಾಗ ಮಸ್ತ್ ಬರಬೇಕು ಅಂತಂದ್ರೆ ನೀವು ಸಿಲ್ವರ್ ಕಾಯಿಲ್ ಅದನ್ನ ಮ್ಯಾಲೆ ಮುಚ್ಚಿ ಹಂಗನು ಫ್ರಿಡ್ಜ್ದಾಗ ಇಡ್ಬೋದು. ಇಲ್ಲ ಅಂತಂದ್ರೂ ನಡಿತೈತಿ, ಗೊತ್ತಾತ್ರಲ್ಲ. ಈಗ ನೋಡ್ಬೋದು ಎರಡು ತಾಸು ಆದ್ಮೇಲೆ ತ ಬರಬ್ಬರಿಯಾಗಿ ಅದು ಗಟ್ಟಿ ಆಗೈತಿ. ನೀವು ನೋಡ್ಬೋದು ಆ ಒಂದು ಬೌಲಿಂದನೂ ಈ ಈಸಿಯಾಗಿನ ಬರತೈತಿ. ಇನ್ನು ಅದನ್ನು ಏನೂ ಇಲ್ರಿ, ಭಾಳ ಮಸ್ತಾಗಿ ಒಂದು ಪ್ಲೇಟ್ನ್ಯಾಗ ಹಾಕ್ರಿ. ಮ್ಯಾಲೆ ಒಂದು ಇಟ್ಟು ಡ್ರೈ ಫ್ರೂಟ್ಸ, ಆಮೇಲೆ ತ ಡ್ರೈ ರೋಸ ಹಿಂಗೆ ಹಾಕಿ ಡೆಕೋರೇಟ್ ಮಾಡಿರಿ. ನೋಡಕ್ಕಂತೂ ಏಕದಮ್ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತೈತಿ. ಹಂಗೆ ಹಿಂಗೆ ಇದಕ್ಕೆ ತೆಂಗಿನಕಾಯಿ ಗಿಣ್ಣು ಅಂಥೇಳಿ ಕರೆಯಂಗಿಲ್ಲ, ಯಾಕಂತಂದ್ರೆ ನೋಡಾಕನು ಅಷ್ಟ ಅಂದ, ತಿನ್ನಾಕನು ಅಷ್ಟ ಚಂದ, ಮಸ್ತಾಗಿರುವಂತಹ ಈ ಒಂದು ಕೋಕೋನಟ್ ಪುಡ್ಡಿಂಗನ್ನು ನೀವು ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡಬೇಕ್ರಿ. ಹಂಗೆ ನೀವೇನ್ರಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಾವೀಗಾಗಲೇ ನಿಮ್ಗೆ ಭಾಳ ಮಸ್ತಾಗಿರುವಂತಹ ತಾಜಾ ಹಣ್ಣಿನ ಕೇಕನ್ನು ಮಾಡಿ ತೋರಿಸಿದ್ದೀವಿ. ಅದನ್ನು ನೋಡಿಲ್ಲ ಅಂತ ನೋಡ್ಬರ್ರಿ. ಹಂಗೆ ಈ ರೆಸಿಪಿನೂ ಟ್ರೈ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.